ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದರ ಹತ್ತನೇ ಪ್ರಶ್ನೆ ನೋಡೋಣ ಮಕ್ಕಳೇ. ಎಂಬತ್ತು ಅಡಿ ಅಗಲವುಳ್ಳ ರಸ್ತೆಯ ಎರಡೂ ಬದಿಗಳಲ್ಲಿ ಒಂದೇ ಎತ್ತರವಿರುವ ಎರಡು ಕಂಬಗಳು ಪರಸ್ಪರ ಅಭಿಮುಖವಾಗಿ ನಿಂತಿವೆ. ಅವುಗಳ ನಡುವಿನ ರಸ್ತೆಯ ಮೇಲಿನ ಒಂದು ಬಿಂದುವಿನಿಂದ ಕಂಬದ ಮೇಲ್ತುದಿಗಳ ಉನ್ನತ ಕೋನಗಳು ಕ್ರಮವಾಗಿ ಅರವತ್ತು ಡಿಗ್ರಿ ಮತ್ತು ಮೂವತ್ತು ಡಿಗ್ರಿ ಆಗಿದೆ. ಕಂಬಗಳ ಎತ್ತರವನ್ನು ಮತ್ತು ಕಂಬಗಳಿಂದ ರಸ್ತೆಯ ಮೇಲಿನ ಬಿಂದುವಿಗಿರುವ ದೂರವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಎಂಬತ್ತು ಅಡಿ ಅಗಲವುಳ್ಳ ರಸ್ತೆ ಅಂತ ಅಂದ್ಕೊಳ್ಳೋಣ ಮಕ್ಕಳೇ. ನೋಡಿ, ಚಿತ್ರವನ್ನು ಇದಕ್ಕೆ ಸಂಬಂಧಪಟ್ಟಂತೆ ಈ ರೀತಿ ಹಾಕ್ತಾ ಇದ್ದೀನಿ. ಇದು ರಸ್ತೆ ಆಗಿರಲಿ. ಇದರ ಅಳತೆ ಎಷ್ಟಿದೆ ಮಕ್ಕಳ? ಎಂಬತ್ತು ಅಡಿ ಇದೆ ಅಂತ ಅಂದ್ಕೊಳ್ಳೋಣ. ಎಂಬತ್ತು ಅಡಿ ಅಗಲವುಳ್ಳ ರಸ್ತೆಯ ಎರಡೂ ಬದಿಗಳಲ್ಲಿ ಒಂದೇ ಎತ್ತರವಿರುವ ಎರಡು ಕಂಬಗಳು ಪರಸ್ಪರ ಅಭಿಮುಖವಾಗಿ ನಿಂತಿವೆ. ನೋಡಿ, ಒಂದೇ ಎತ್ತರವಿರುವಂತಹ ಎರಡು ಕಂಬಗಳನ್ನು ನಾನು ಈ ರೀತಿ ತಗೋತಾ ಇದ್ದೀನಿ. ಎ ಬಿ ಅನ್ನೋದು ಒಂದು ಕಂಬ, ಸಿ ಡಿ ಅನ್ನೋದು ಕೂಡ ಇನ್ನೊಂದು ಕಂಬ ಆಗಿರಲಿ. ಈ ಎರಡು ಕಂಬಗಳ ಎತ್ತರ ಏನಾಗಿದೆ ಮಕ್ಕಳೇ? ಒಂದೇ ಆಗಿದೆ, ಅಭಿಮುಖವಾಗಿ ನಿಂತಿವೆ. ಅವುಗಳ ನಡುವಿನ ರಸ್ತೆಯ ಮೇಲಿನ ಒಂದು ಬಿಂದುವಿನಿಂದ, ನೋಡಿ ಈ ಎರಡು ಕಂಬಗಳ ನಡುವಿನ ರಸ್ತೆ ಅಂದರೆ ಬಿ ಡಿ, ಇವುಗಳ ನಡುವಿನ ಒಂದು ಬಿಂದುವಿನಿಂದ, ಇಲ್ಲೆಲ್ಲರೂ ಒಂದು ಬಿಂದುವನ್ನು ತಗೋಣ ಮಕ್ಕಳೇ. ಎಂ ಆಗಿರಲಿ ಅಂತ ತಗೋಣ ಅಥವಾ ಪಿ ಆಗಿರಲಿ ಅಂತ ತಗೋಣ. ಓಕೆ, ಪಿ ಆಗಿರಲಿ ಅಂತ ತಗೊಂಡಿದ್ದೀನಿ. ಒಂದು ಬಿಂದುವಿನಿಂದ ಕಂಬದ ಮೇಲ್ತುದಿಗಳ ಉನ್ನತ ಕೋನಗಳು, ಇಲ್ಲಿಂದ ಕಂಬದ ಮೇಲ್ತುದಿಗಳು ಸಿ ಮತ್ತು ಎ ಇವುಗಳಿಗೆ ನೋಡಿದಾಗ ಉನ್ನತ ಕೋನಗಳೇನಾಗುತ್ತೆ? ಅರವತ್ತು ಡಿಗ್ರಿ ಮತ್ತು ಮೂವತ್ತು ಡಿಗ್ರಿ ಆಗುತ್ತೆ. ನೋಡಿ, ಪಿ ಬಿಂದುವಿನಿಂದ ಎ ಬಿಂದುವನ್ನು ನೋಡಿದಾಗ ಉನ್ನತ ಕೋನ ಎಲ್ಲಿ ಉಂಟಾಗುತ್ತೆ ಮಕ್ಕಳೇ? ಇಲ್ಲಿ ಉಂಟಾಗುತ್ತೆ, ಹೌದಲ್ವಾ? ಇದೊಂದು ಕೋನ ಎಷ್ಟು ಡಿಗ್ರಿ ಇದೆ? ಅರುವತ್ತು ಡಿಗ್ರಿ ಇದೆ ಅಂತ ಅಂದ್ಕೊಳ್ಳೋಣ. ನಂತರ ಪಿ ಇಂದ ಕಂಬದ ಮೇಲ್ತುದಿ ಸಿ ಅನ್ನು ನೋಡಿದಾಗ ಇಲ್ಲೊಂದು ಕೋನ ಉಂಟಾಗುತ್ತೆ ಮಕ್ಕಳೇ, ಅದು ಮೂವತ್ತು ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಮೇಲ್ತುದಿಗಳ ಉನ್ನತ ಕೋನಗಳು ಅರವತ್ತು ಡಿಗ್ರಿ ಮತ್ತು ಮೂವತ್ತು ಡಿಗ್ರಿ. ಕಂಬಗಳ ಎತ್ತರವನ್ನು ಅಂದರೆ ಎ ಬಿ ಎಷ್ಟುದ್ದ ಮತ್ತು ಸಿ ಡಿ, ಎ ಬಿ ಮತ್ತು ಸಿ ಡಿಗಳ ಉದ್ದ ಸೇಮ್ ಇರೋದ್ರಿಂದ, ಎತ್ತರ ಸೇಮ್ ಇರೋದ್ರಿಂದ ಇವುಗಳನ್ನು ನಾವು ಕಂಡುಹಿಡಿಯಬೇಕು. ಮತ್ತು ಕಂಬಗಳಿಂದ ರಸ್ತೆಯ ಮೇಲಿನ ಒಂದು ಬಿಂದುವಿಗಿರುವಂತಹ ದೂರ, ನೋಡಿ ಕಂಬಗಳು ಅಂತಂದರೆ ಎ ಬಿ ಮತ್ತು ಸಿ ಡಿ, ಬಿಯಿಂದ ಪಿಗೆ ಎಷ್ಟು ದೂರ ಇದೆ, ಪಿಯಿಂದ ಡಿಗೆ ಎಷ್ಟು ದೂರ ಇದೆ ಅನ್ನೋದನ್ನು ಕಂಡುಹಿಡಿಯಲಿಕ್ಕೆ ನಿಮಗೆ ಕೇಳಿರುವಂಥದ್ದು. ಸರಿನಾ ಮಕ್ಕಳ? ಇಲ್ಲಿ ಎ ಬಿ ಮತ್ತು ಸಿ ಡಿ ಎರಡು ಕೂಡ ಸಮ ಆಗಿರುತ್ತೆ ಮಕ್ಕಳೇ. ಹಾಗಾಗಿ ಇದನ್ನು ನಾನು ಎಕ್ಸ್ ಅಂತ ತಗೊಳ್ತಾ ಇದ್ದೀನಿ. ಇದಿಷ್ಟು ಏನು ಮಕ್ಕಳೇ? ಕಂಬದ ಎತ್ತರ, ಕಂಬದ ಎತ್ತರ.
ನಂತರ ನಿಮಗೆ ಕೊಟ್ಟಿರುವಂಥದ್ದು ಕೋನಗಳನ್ನು ಕೊಟ್ಟಿದ್ದಾರೆ. ಹಾಗೆ ಬಿ ಡಿ ಎಷ್ಟು ಉದ್ದ ಇದೆ ಅಂತ ಕೊಟ್ಟಿದ್ದಾರೆ. ಬಿ ಡಿ ಅಳತೆ ಎಷ್ಟು ಮಕ್ಕಳ? ಬಿ ಡಿ ಅಳತೆ ಎಂಬತ್ತು ಅಡಿ ಇದೆ. ಹಾಗಾದರೆ ಬಿ ಪಿಯ ಅಳತೆ ಮತ್ತು ಪಿ ಡಿ ಅಳತೆ ಏನಾಗಿರ್ಬೋದು ಅಂತ ಒಂದು ಸಲ ನೋಡೋಣ ಮಕ್ಕಳೇ. B P B P is equal to B ಡಿನಲ್ಲಿ P ಡಿಯನ್ನು ಕಳಿಬೇಕು. ಬಿ ಡಿನಲ್ಲಿ ಪಿ ಡಿಯನ್ನು ಕಳಿಬೇಕು, ಸರಿನಾ ಮಕ್ಕಳ? ಹಾಗಾದರೆ ಬಿ ಪಿ ಏನು ಬರ್ಬೋದು? B P is equal to, ನೋಡಿ, ಬಿ ಡಿ ಅಳತೆ ಎಂಬತ್ತಿದೆ ಅಂತ ಗೊತ್ತು, ಮೈನಸ್ ಪಿ ಡಿ ಅಳತೆ ನಾವಿಲ್ಲಿ ಕಂಡುಹಿಡ್ಕೊಳ್ಬೇಕಾಗತ್ತೆ. ಇದೊಂದು ದತ್ತಾಂಶ ನಿಮಗೆ ಮಾಹಿತಿ ಇರಲಿ ಮಕ್ಕಳೇ. ಈಗ ಒಂದು ತ್ರಿಭುಜವನ್ನು ಪರಿಗಣಿಸೋಣ. ಎ ಬಿ ಪಿ ತ್ರಿಭುಜ ಎ ಬಿ ಪಿಯಲ್ಲಿ ಥೀಟಾ is equal to ಅರುವತ್ತು ಡಿಗ್ರಿ ಆಗಿದೆ ಅಲ್ವಾ ಮಕ್ಕಳ? ಲಘು ಕೋನ ಅರುವತ್ತು ಡಿಗ್ರಿ ಆಗಿದೆ. ಇದಕ್ಕೆ ಟ್ಯಾನ್ ಥೀಟಾವನ್ನು ಅಪ್ಲೈ ಮಾಡೋಣ. Tan theta is equal to, ಇದರ ಅನುಪಾತ ನಿಮಗೆ ಆಲ್ರೆಡಿ ಗೊತ್ತಿದೆ, ಅಭಿಮುಖ ಬಾಹು ಡಿವೈಡ್ ಬೈ ಪಾರ್ಶ್ವಬಾಹು. ಪಾರ್ಶ್ವ ಬಾಹು. ಅಭಿಮುಖ ಬಾಹು ಯಾವುದು ಮಕ್ಕಳೇ? ತೀಟಾಗೆ ಅಬ ಎದುರುಗಡೆ ಇರುವಂಥ ಬಾಹು ಎ ಬಿ ಡಿವೈಡ್ ಬೈ ತೀಟಾದ ಪಕ್ಕದಲ್ಲಿರುವಂಥ ಬಾಹು B P. Tan theta tan theta ಅಂದರೆ ಎಷ್ಟು ಡಿಗ್ರಿ ಇದೆ? ಅರುವತ್ತು ಡಿಗ್ರಿಯನ್ನು ಕೊಟ್ಟಿದ್ದಾರೆ. Is equal to A B ಅಳತೆಯನ್ನು ನಾವಿಲ್ಲಿ ಏನಂತ ತಗೊಂಡಿದ್ದೀವಿ ಮಕ್ಕಳೇ? ಎಕ್ಸ್ ಆಗಿರಲಿ ಅಂತ ತಗೊಂಡಿದ್ದೀವಿ, ಹೌದಲ್ವಾ? ಎ ಬಿ ಅಳತೆಯನ್ನು ಎಕ್ಸ್ ಆಗಿರಲಿ ಅಂತ ತೊಗೊಂಡಿರೋದ್ರಿಂದ X divide by B P ಅಳತೆ ಏನಾರ ಐಡಿಯಾ ಬಂದಿದೆಯಾ ಮಕ್ಕಳೇ ಇಲ್ಲಿ ನಿಮಗೆ? B P eighty minus P D, ಇದನ್ನು ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ಬೋದು, ಹಾಗೇನಾದ್ರು ಬರ್ಕೋಬೋದು. ನೋಡಿ, eighty minus P D, eighty minus P D. ಓಕೆನಾ ಮಕ್ಕಳ? ಟ್ಯಾನ್ ಸಿಕ್ಸ್ಟಿ ಅಂದರೆ ಎಷ್ಟಿದೆ ಮಕ್ಕಳೇ? Root three. Root three is equal to X divide by eighty minus P D. ನಮಗೆ ಎಕ್ಸ್ನಲ್ಲಿ ಬರೋ ಹಾಗೆ ಬರ್ಕೊಳ್ತಾ ಇದ್ದೀನಿ ಮಕ್ಕಳೇ ಇದನ್ನು. ಎಕ್ಸ್ is equal to, ನೋಡಿ, ಎಕ್ಸ್ is equal to ಇಲ್ಲಿ ಏಯ್ಟಿ ಮೈನಸ್ ಪಿ ಡಿ ಭಾಗಿಸ್ತಾ ಇದೆ, ರೂಟ್ ತ್ರೀ ಹತ್ರ ಹೋದರೆ ಗುಣಿಸುತ್ತೆ, ಅಂದರೆ ಈಕ್ವಲ್ಸ್ನ ಎಡಭಾಗಕ್ಕೆ ಹೋದಾಗ ಗುಣಿಸ್ಕೊಳ್ಳುತ್ತೆ. ಹಾಗಾದರೆ root three into eighty minus P D. ಓಕೆನಾ ಮಕ್ಕಳ? ಈ ಒಂದು ಈಕ್ವೇಷನ್ ಹೀಗೆ ಇರಲಿ ಮಕ್ಕಳೇ, ಇದನ್ನು ಸಮೀಕರಣ ಒಂದು ಅಂತ ಕರ್ಕೊಂಡಿರೋಣ, ಬೇಕಾಗತ್ತೆ. ನಂತರ ಮತ್ತೊಂದು ತ್ರಿಭುಜ ಇದೆ ಅಲ್ವಾ? ನೋಡಿ, ಸಿ ಪಿ ಡಿ ತ್ರಿಭುಜ ಇದೆ. ತ್ರಿಭುಜ ಸಿ ಪಿ ಡಿಯಲ್ಲಿ ಅಲ್ಲೂ ಕೂಡ ಒಂದು ಲಘುಕೋನ ಇದೆಯಲ್ವ ಮಕ್ಕಳ, ಥೀಟಾ is equal to ಮೂವತ್ತು ಡಿಗ್ರಿ ಅಂತ. ಈಗ ಇದಕ್ಕೂ ಕೂಡ ನಾವು ಟ್ಯಾನ್ ತೀಟಾವನ್ನು ಅಪ್ಲೈ ಮಾಡಿದ್ರೆ tan theta is equal to ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು ಅಂತ ನಿಮಗೆ ಆಲ್ರೆಡಿ ಗೊತ್ತಿದೆ. ಹಾಗಾದರೆ ಅಭಿಮುಖ ಬಾಹು ಯಾವುದು ಮಕ್ಕಳ ಇದಕ್ಕೆ? C D. C D divide by ಪಾರ್ಶ್ವಬಾಹು ಯಾವುದು? P D. Tan theta, theta ಅಂದರೆ ಮೂವತ್ತು ಡಿಗ್ರಿ, ಟ್ಯಾನ್ ಮೂವತ್ತು degree is equal to C ಡಿಯ ಅಳತೆ ಮತ್ತೆ ನಾವು ಎಕ್ಸ್ ಅಂತ ತಗೊಳ್ತಾ ಇದ್ದೀವಿ. ಏಕೆಂತಂದರೆ ಎ ಬಿ ಮತ್ತು ಸಿ ಡಿಯ ಅಳತೆಗಳು ಸೇಮ್ ಇದೆ, ಅದನ್ನು ನಾವು ಎಕ್ಸ್ ಆಗಿರಲಿ ಅಂತ ತಗೊಂಡಿರೋದ್ರಿಂದ. ನಂತರ ಪಿ ಡಿಯನ್ನು ಹಾಗೆ ಬರ್ಕೊಳ್ಳಿ ಮಕ್ಕಳೇ, ಪಿ ಡಿಯನ್ನು ಹಾಗೆ ಬರ್ಕೊಳ್ಳಿ. ಮತ್ತು ಇಲ್ಲಿ ಪಿ ಡಿ ಅಂದ್ರೇನು ಅಂತ ಅಂದ್ಬಿಟ್ಟು ಅದನ್ನು ಮತ್ತೆ ಹಿಂದೆ ಮುಂದೆ ಮಾಡಿ ಬರ್ಕೊಳ್ಳೋದು ಬೇಡ. ಈಗ ಟ್ಯಾನ್ ತರ್ಟಿ ಅಂದರೆ ಎಷ್ಟು ಮಕ್ಕಳೇ? ಒಂದು ಡಿವೈಡ್ ಬೈ ರೂಟ್ ಮೂರು ಅಂತ ನಿಮಗೆ ಗೊತ್ತಿದೆ. Is equal to X ಅಂದರೆ ಏನು ಮಕ್ಕಳ? ಹಾಗೇ ಇರಲಿ, ಡಿವೈಡ್ ಬೈ ಪಿ ಡಿ ಅಂದರೆ ಏನು? ಹಾಗೇ ಇರಲಿ. ಈಗ ಎಕ್ಸ್ ಅಂದರೆ ಏನು ಅಂತ ಬರುತ್ತೆ ನೋಡಿ ಮಕ್ಕಳ. ಈಗ ಪಿ ಡಿಯನ್ನು ಒಂದರ ಹತ್ರ ಕಳಿಸಿದ್ರೆ ಗುಣಿಸ್ಕೊಳ್ಳುತ್ತೆ, ಏಕೆಂತಂದರೆ ಈಕ್ವಲ್ಸ್ನ ಎಡಭಾಗದ ಬಲಭಾಗದಲ್ಲಿ ಭಾಗಿಸ್ತಾ ಇದೆ, ಈಕ್ವಲ್ಸ್ನ ಎಡಭಾಗಕ್ಕೆ ಬಂದರೆ ಗುಣಿಸ್ಕೊಳ್ಳುತ್ತೆ, ಅಂದರೆ ಒಂದರ ಹತ್ರ ಬಂದು ಗುಣಿಸ್ಕೊಳ್ಳುತ್ತೆ. ಓರೆ ಗುಣಕಾರವನ್ನು ಬೇಕಾದ್ರೂ ಮಾಡ್ಬೋದು ಮಕ್ಕಳೇ. ಪಿ ಡಿ ಒಂದರ ಹತ್ರ ಬರುತ್ತೆ. ಓಕೆ, ಹಾಗಾದರೆ ಎಕ್ಸ್ ಬರುತ್ತೆ ಮಕ್ಕಳೇ, ಎಕ್ಸ್ ಅಲ್ಲೇ ಇರಲಿ, ಪಿ ಡಿನ ಮಾತ್ರ ಒಂದರ ಹತ್ರ ಕಳಿಸಿ, P D divide by root ಮೂರು ಹಾಗೆ ಇತ್ತು, ಇದನ್ನ ಈ ಕಡೆ ಬರ್ಕೊಂಡಿದ್ದೀನಿ ಅಷ್ಟೇ ಮಕ್ಕಳು. ಎರಡನೇ ಈಕ್ವೇಷನ್ ಅಂತ ತಗೊಳ್ತಾ ಇದ್ದೀನಿ. ಒಂದು ಮತ್ತು ಎರಡನೇ ಈಕ್ವೇಷನ್ ಅಬ್ಸರ್ವ್ ಮಾಡಿ ಮಕ್ಕಳೇ, ಎರಡು ಕೂಡ ಎಕ್ಸ್ನ ಬೆಲೆಗಳೇ ಆಗಿರೋದ್ರಿಂದ ಒಂದು ಮತ್ತು ಎರಡರಿಂದ ಏನಂತ ಬರ್ಕೋಬೋದು ಮಕ್ಕಳೇ? ಎಕ್ಸ್ ಅಂದರೆ ಪಿ ಡಿ ಬೈ ರೂಟ್ ಮೂರು, ಪಿ ಡಿ ಬೈ ರೂಟ್ ಮೂರು ಎಕ್ಸ್ ಅಂದರೆ is equal to ಇದನ್ನು ಹಾಗೆ ಬರ್ಕೋತಾ ಇದ್ದೀನಿ ನೋಡಿ, ರೂಟ್ ಮೂರು into eighty minus P D. ಏನು ಮಾಡಿದ್ದೀನಿ ಮಕ್ಕಳ? ಈ ಈಕ್ವೇಷನ್ನ ಅಂದರೆ ಒಂದನೇ ಈಕ್ವೇಷನ್ನ ಎರಡನೇ ಈಕ್ವೇಷನ್ ಇದ್ರೊಳಗಡೆ ಆ್ಯಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಎಕ್ಸ್ ಇರೋ ಜಾಗಕ್ಕೆ ಪಿ ಡಿ ಬೈ ರೂಟ್ ಮೂರನ್ನ ಹಾಕಿ ಇದನ್ನು ಉಳಿದಿರೋದನ್ನು ಹಾಗೆ ಬರ್ಕೊಂಡಿದ್ದೀನಿ ಮಕ್ಕಳೇ. ಈಗ ರೂಟ್ ಮೂರು ಇಲ್ಲಿ ಏನು ಮಾಡ್ತಾ ಇದೆ? ಭಾಗಿಸ್ತಾ ಇದೆ, ಈ ಕಡೆ ಬಂದರೆ ಗುಣಿಸುತ್ತೆ ನೋಡಿ. P D is equal to root ಮೂರು ಇಂಟು ರೂಟ್ ಮೂರು ರೂಟ್ ಒಂಬತ್ತಾಗತ್ತೆ into eighty minus P D. That implies P D ಹಾಗೆ ಇರಲಿ ಮಕ್ಕಳೇ, is equal to root ಮೂರು ಅಂದರೆ ರೂಟ್ ಒಂಬತ್ತು ಅಂದರೆ ಮೂರು, ಸರಿ ಮಕ್ಕಳ, into eighty minus P D. ನಂತರ ಪಿ ಡಿ ಹಾಗೆ ಇರಲಿ ಮಕ್ಕಳೇ, is equal to ಎಂಟು ಮೂರ್ಲ ಇಪ್ಪತ್ತ ನಾಲ್ಕು, ಸೊನ್ನೆನ ಹಾಗೆ ಬರ್ಕೋತಾ ಇದ್ದೀನಿ, minus three into P D three P D ಆಯಿತು. ಸರಿನಾ ಮಕ್ಕಳ? ಈಗ ನಮಗೆ ತ್ರೀ ಪಿ ಡಿ ಇದೆ, ಇಲ್ಲೊಂದು ಪಿ ಡಿ ಇದೆ. ಪಿ ಡಿ ಪಕ್ಕಕ್ಕೆ ಈ ತ್ರೀ ಪಿ ಡಿಯನ್ನು ತರೋಣ, ಈಕ್ವಲ್ಸ್ನ ಎಡಭಾಗಕ್ಕೆ ತರೋಣ ಮಕ್ಕಳೇ. P D plus three P D is equal to two forty ಬಂತು.
ಇಂಪ್ಲಾಯ್ಸ್ ಮೂರು ಪಿ ಡಿ ಇದೆ, ಇಲ್ಲಿ ಒಂದು ಪಿ ಡಿ ಇದೆ. ಸೊ ಎಷ್ಟು ಪಿ ಡಿ ಆಗುತ್ತೆ ಮಕ್ಕಳೇ? ನಾಲ್ಕು ಪಿ ಡಿ ಆಗುತ್ತೆ. Is equal to ಇನ್ನೂರ ನಲವತ್ತು. That implies ನೋಡಿ, ನಾಲ್ಕು ಇಲ್ಲಿ ಪಿ ಡಿ ಪಕ್ಕದಲ್ಲಿ ಗುಣಿಸ್ತಾ ಇದೆ, ಇಲ್ಲಿ ಕಳಿಸಿದ್ರೆ ಭಾಗಿಸುತ್ತೆ. ಅಂದರೆ P D is equal to ಇನ್ನೂರ ನಲವತ್ತು ಡಿವೈಡ್ ಬೈ ನಾಲ್ಕು. ಸರಿನಾ ಮಕ್ಕಳ? P D is equal to ನೋಡಿ ನಾಲ್ಕರಿಂದ ನಾಲ್ಕು ಆರ್ಲ ಇಪ್ಪತ್ನಾಲ್ಕು. ಈ ಸೊನ್ನೆನ ಹಾಗೆ ಬರಿತಾ ಇದ್ದೀನಿ ಮಕ್ಕಳ. P D is equal to ಎಷ್ಟು ಮೀಟರ್ ಬಂತು, ಎಷ್ಟು ಅಡಿ ಬಂತು? ಪಿ ಡಿ ಅಡಿನಲ್ಲೇ ಎಲ್ಲ ಕೊಟ್ಟಿರುವಂಥದ್ದು, ಹಾಗಾಗಿ ಪಿ ಡಿಯ ಅಳತೆ ಅರುವತ್ತು ಅಡಿ ಬಂದಿದೆ. ಅವರು ಕೇಳಿರುವಂಥದ್ದು ಏನು ಮಕ್ಕಳೇ ನಿಮಗೆ ನೋಡಿ, ರಸ್ತೆಯ ಮೇಲಿರುವ ಬಿಂದುವಿಗೆ ಅಂದರೆ ಕಂಬಗಳಿಂದ ರಸ್ತೆಯ ಮೇಲಿರುವಂತಹ ಬಿಂದು ಪಿ ಡಿ ಅಳತೆಯೂ ಕೂಡ ನಮಗೆ ಬೇಕಾಗಿತ್ತು. ಪಿ ಡಿ ಅಳತೆ ಬಂದಿದೆ. ಈಗ ಬಿ ಪಿ ಅಳತೆ ಬೇಕು ಅಂತಂದರೆ ನಾವಿಲ್ಲೊಂದು ಈಕ್ವೇಷನ್ನ ಫ್ರೇಮ್ ಮಾಡ್ಕೊಂಡಿದ್ವಿ ಅಲ್ವಾ? B P is equal to eighty minus P D ಅಂತ, ಹೌದಲ್ವಾ? B P is equal to eighty minus P D ಹಾಕಿದ್ರೆ ಬರುತ್ತೆ ನೋಡಿ, ಇದು ಒಂದು ಅಳತೆ ಬಂದಿದೆ. ಇನ್ನೊಂದು ಅಳತೆ ಬಿ ಪಿ ಬೇಕಾಗಿತ್ತಲ್ವಾ? B P is equal to eighty minus P D. P D ಅಂದರೆ ಎಷ್ಟಿದೆ ಮಕ್ಕಳೇ ನೋಡಿ, B P minus eighty minus P D ಅಂತ ಹಾಕಬೇಕು. ಪಿ ಡಿಯ ವ್ಯಾಲ್ಯೂ ಅರುವತ್ತಿದೆ, ಸೊ ಇಪ್ಪತ್ತು ಅಡಿ ಬರುತ್ತೆ. ಬಿ ಪಿಯ ಅಳತೆಯನ್ನು ಕಂಡುಹಿಡಿಬೇಕು ಅಂತಂದರೆ ನೀವು ಈ ಫಾರ್ಮುಲನ ಬಳಸ್ಕೊಂಡಿದ್ದೀರಿ ಮಕ್ಕಳೇ. B P is equal to eighty minus P D ಅನ್ನೋದನ್ನು ಬರ್ಕೊಂಡಿದ್ದೀರಾ. ಓಕೆ, ಈಗ ಕಂಬದ ಎತ್ತರವನ್ನು ಅಂದರೆ ಎ ಬಿ ಮತ್ತು ಸಿ ಡಿಯ ಅಳತೆಯನ್ನು ಕಂಡುಹಿಡ್ಕೊಳ್ಳೋಣ ಮಕ್ಕಳೇ. ಈಗ ಆಲ್ರೆಡಿ ನಿಮಗೆ ಎರಡು ವ್ಯಾಲ್ಯೂಸ್ ಬಂದಿದೆ ನೋಡಿ. ಎಕ್ಸ್ ಅನ್ನೋದು P D by root three ಆಗುತ್ತೆ, ಇಲ್ಲ ಅಂತಂದರೆ ಎಕ್ಸ್ ಅನ್ನೋದು X divide by eighty minus P D ಆಗುತ್ತೆ ಈ ಥರ. ಓಕೆನಾ ಮಕ್ಕಳ? ಯಾವ್ದಾದ್ರು ಒಂದು ವ್ಯಾಲ್ಯೂಗೆ ನೀವು ಸಬ್ಸ್ಟಿಟ್ಯೂಟನ್ನು ಮಾಡ್ಬೋದು. ನೋಡಿ, ಸಮೀಕರಣ ಒಂದನ್ನು ತಗೊಳ್ತಾ ಇದ್ದೀನಿ. X is equal to root ಮೂರು into eighty minus P D. P D ಅಳತೆ ನಿಮಗೆ ಆಲ್ರೆಡಿ ಬಂದಿದೆ ಅಲ್ವ ಮಕ್ಕಳೇ, ಅರುವತ್ತು. ನೋಡಿ, is equal to root three ಹಾಗೆ ಇರಲಿ. ಎಂಬತ್ತರಲ್ಲಿ ಅರುವತ್ತನ್ನು ಕಳೆದಿದ್ರೆ ಎಷ್ಟು ಮಕ್ಕಳೇ? ಇಪ್ಪತ್ತು. ಸೊ ಇಪ್ಪತ್ತು ರೂಟ್ ಮೂರು ಅನ್ನೋದು ಎಕ್ಸ್ನ ವ್ಯಾಲ್ಯೂ ಆಗುತ್ತೆ. They four ಕಂಬದ ಎತ್ತರ ಕಂಬದ ಎತ್ತರ is equal to X is equal to ಇಪ್ಪತ್ತು ರೂಟ್ ಮೂರು ಅಡಿ ಆಗಿದೆ.
ಹನ್ನೊಂದನೇ ಪ್ರಶ್ನೆಯನ್ನು ನೋಡಿ ಮಕ್ಕಳೇ. ಕಾಲುವೆಯ ಒಂದು ದಡದ ಮೇಲೆ ದೂರದರ್ಶನದ ಗೋಪುರವೊಂದು ನೇರವಾಗಿ ನಿಂತಿದೆ. ಗೋಪುರಕ್ಕೆ ಅಭಿಮುಖವಾದ ಮತ್ತೊಂದು ದಡದ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು ಅರುವತ್ತು ಡಿಗ್ರಿ ಆಗಿದೆ. ಇದೇ ಬಿಂದುವಿನಿಂದ ಗೋಪುರದ ಪಾದವನ್ನು ಸೇರಿಸುವಂತೆ ಎಳೆದ ಸರಳ ರೇಖೆಯ ಮೇಲಿನ ಇಪ್ಪತ್ತು ಮೀಟರ್ ದೂರದ ಮತ್ತೊಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನ ಮೂವತ್ತು ಡಿಗ್ರಿ ಆಗಿದೆ. ಗೋಪುರದ ಎತ್ತರವನ್ನು ಮತ್ತು ಕಾಲುವೆಯ ಅಗಲವನ್ನು ಕಂಡುಹಿಡಿಯಿರಿ. ನಿಮ್ಮ ಪಠ್ಯಪುಸ್ತಕದಲ್ಲಿ ಇದಕ್ಕೆ ನಿಮಗೆ ಚಿತ್ರವನ್ನು ಕೊಟ್ಟಿದ್ದಾರೆ ಮಕ್ಕಳೇ. ನಾವೇ ಒಂದು ಚಿತ್ರವನ್ನು ಇಲ್ಲಿ ಹಾಕೊಳ್ಳೋಣ. ಕಾಲುವೆಯ ಒಂದು ದಡದ ಮೇಲೆ ಒಂದು ಕಾಲುವೆ ಇದೆ ಅಂತ ಅಂದ್ಕೊಳ್ಳಿ ಮಕ್ಕಳೇ. ನೋಡಿ, ಇಲ್ಲೊಂದು ಕಾಲುವೆ ಇದೆ ಅಂತ ಅಂದ್ಕೊಳ್ಳೋಣ. ಈ ಕಾಲುವೆಯ ದಡದ ಮೇಲೆ ದೂರದರ್ಶನ ಗೋಪುರವೊಂದು ನೇರವಾಗಿ ನಿಂತಿದೆ ಅಂತ ತಗೋಣ ಮಕ್ಕಳೇ. ದೂರದರ್ಶನದ ಗೋಪುರ ನಿಂತಿದೆ ಅಂತ. ಹಾಗಾದರೆ ಎ ಬಿ ಅನ್ನೋದೇನು? ದೂರದರ್ಶನ ಗೋಪುರ ನಿಂತಿದೆ ಅಂತ ಅಂದ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಸಿ ಅಂತ ಅಂದ್ಕೊಳ್ಳೋಣ ಮಕ್ಕಳೇ. ಇದು ಕಾಲುವೆ. ಬಿ ಸಿ ಅನ್ನೋದೇನು? ಕಾಲುವೆ ಆಗಿರಲಿ. ಈಗ ಗೋಪುರಕ್ಕೆ ಅಭಿಮುಖವಾದ ಮತ್ತೊಂದು ದಡದ ಮೇಲೆ ನಾವು ಒಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನ ಏನಾಗುತ್ತೆ? ಅರುವತ್ತು ಡಿಗ್ರಿ ಆಗುತ್ತೆ ಮಕ್ಕಳೇ. ಇಲ್ಲಿ ದಡ, ಇಲ್ಲಿ ಕಾಲುವೆ ಇರೋದ್ರಿಂದ ಇಲ್ಲಿಗೆ ನೋಡಿ, ಇಲ್ಲಿಂದ ಇಲ್ಲಿಗೆ ಎಷ್ಟು ಡಿಗ್ರಿ ಆಗುತ್ತೆ? ಅರುವತ್ತು ಡಿಗ್ರಿ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಓಕೆನಾ? ಈಗ ಇದೇ ಬಿಂದುವಿನಿಂದ ಗೋಪುರದ ಪಾದವನ್ನು ಸೇರಿಸುವಂತೆ ನೋಡಿ, ಸಿನಿಂದ ಗೋಪುರದ ಪಾದ ಯಾವುದು? ಬಿ. ಅದನ್ನು ಸೇರಿಸುವಂತೆ ಎಳೆದ ಸರಳ ರೇಖೆಯ ಮೇಲಿನ ಇಪ್ಪತ್ತು ಮೀಟರ್ ದೂರ ನೋಡಿ, ಇಲ್ಲಿಂದ ಈ ಸರಳ ರೇಖೆಯ ಮೇಲಿನ ಇಪ್ಪತ್ತು ಮೀಟರ್ ದೂರದಲ್ಲಿ, ಅಲ್ಲಿ ಇಲ್ಲಿಂದ ಇಲ್ಲಿಗೆ ಇಪ್ಪತ್ತು ಮೀಟರ್ ಅಂತ ಕೊಟ್ಟಿದ್ದಾರೆ. ಓಕೆ, ಇಪ್ಪತ್ತು ಮೀಟರ್ ದೂರದ ಮತ್ತೊಂದು ಬಿಂದುವಿನಿಂದ ನೋಡಿ, ಇಲ್ಲಿಂದ ಡಿ ಅಂತ ಅಂದ್ಕೊಳ್ಳೋಣ ಮಕ್ಕಳೇ. ಡಿನಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನ. ಗೋಪುರದ ಮೇಲ್ತುದಿ ಯಾವುದು? ಎ. ಎಗೆ ಉನ್ನತ ಕೋನ ಎಷ್ಟು ಡಿಗ್ರಿ ಅಂತ ಕೊಟ್ಟಿದ್ದಾರೆ ಅವರು? ಮೂವತ್ತು ಡಿಗ್ರಿ ಆಗಿದೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಗೋಪುರದ ಎತ್ತರವನ್ನು ಕಂಡುಹಿಡಿಯಬೇಕು. ಅಂದರೆ ಎ ಬಿಯ ಎತ್ತರವನ್ನು ಕಂಡುಹಿಡಿಯಬೇಕು ಮತ್ತು ಕಾಲುವೆಯ ಅಗಲವನ್ನು ಕೂಡ ಕಂಡುಹಿಡಿಯಬೇಕು. ಈ ಎರಡು ವ್ಯಾಲ್ಯೂಗಳನ್ನ ನೀವೀಗ ಕಂಡುಹಿಡಿಯಬೇಕಾಗತ್ತೆ ಮಕ್ಕಳೇ. ಹಾಗಾದರೆ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನೋಡ್ಕೊಂಡು ಬರ್ಕೊಂಬಿಡಿ ಮಕ್ಕಳೇ. ಬಿ ಸಿ ಅನ್ನೋದೇನು? ಕಾಲುವೆ. ಓಕೆ, ನಂತರ ಎ ಬಿ ಅನ್ನೋದೇನು ಮಕ್ಕಳೇ? ಗೋಪುರದ ಎತ್ತರ. ಗೋಪುರದ ಎತ್ತರ. ಸಿ ಡಿ ಅಳತೆಯನ್ನು ನಿಮಗೆ ಕೊಟ್ಟಿರುವಂಥದ್ದು ಮಕ್ಕಳೇ. ಸಿ ಡಿ ಅಳತೆ ಎಷ್ಟು? C D is equal to ಇಪ್ಪತ್ತು ಮೀಟರ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಬಿ ಡಿ ಅಂದ್ರೇನು ಮತ್ತು ಬಿ ಸಿ ಅಂದ್ರೇನು ಅಂತ ನಿಮಗೆ ಗೊತ್ತಾಗಿರಬೇಕು ಮಕ್ಕಳೇ. ಬಿ ಸಿ ಅಂದ್ರೇನು ನೋಡಿ, ಬಿ ಸಿಯ ಅಳತೆ ನಮಗೆ ಬೇಕು ಅಂದರೆ ಬಿ ಡಿಯ ಅಳತೆನಲ್ಲಿ ಡಿ ಸಿ ಅಳತೆಯನ್ನು ಕಳೆದ್ರೆ ಆಯಿತು ಮಕ್ಕಳ. Is equal to B D ಅಂದರೆ ದೊಡ್ಡದು, ನಮಗೆ ಗೊತ್ತಿಲ್ಲ, ಮೈನಸ್ ಡಿ ಸಿ ಅಳತೆ ಎಷ್ಟು ಕೊಟ್ಟಿದ್ದಾರೆ? ಇಪ್ಪತ್ತು ಅಂತ ಕೊಟ್ಟಿದ್ದಾರೆ. ನೋಡಿ, ಬಿ ಸಿ ಅಂದರೆ ಎಷ್ಟು ಅಂತ ಬಂದಿದೆ ನಿಮಗೆ? ಬಿ ಡಿ ಮೈನಸ್ ಇಪ್ಪತ್ತು ಅಂತ ಬಂದಿದೆ. ಇದನ್ನು ನಾವಿಲ್ಲಿ ಎಲ್ಲರೂ ಬಳಸ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ ಮಕ್ಕಳೇ. ನೋಡಿ, ಎ ಸಿ ಬಿ ತ್ರಿಭುಜವನ್ನು ಪರಿಗಣಿಸೋಣ. ಈಗ ತ್ರಿಭುಜ ಎ ಸಿ ಬಿಯಲ್ಲಿ ಎ ಸಿ ಬಿಯಲ್ಲಿ ಲಘುಕೋನ ಯಾವುದು ಮಕ್ಕಳೇ? ಅರುವತ್ತು degree. Theta is equal to ಅರುವತ್ತು ಡಿಗ್ರಿ ಆಗಿದೆ. ಹಾಗಾದರೆ ಇದಕ್ಕೆ ಟ್ಯಾನ್ ತೀಟಾನ ಅಪ್ಲೈ ಮಾಡ್ಬೋದಾ ಮಕ್ಕಳೇ? Tan theta is equal to ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು. ಪಾರ್ಶ್ವ ಬಾಹು. ಅಭಿಮುಖ ಬಾಹು ಯಾವುದು ಮಕ್ಕಳೇ? ಎ ಬಿ ಡಿವೈಡ್ ಬೈ ಪಾರ್ಶ್ವಬಾಹು ಯಾವುದು? ಸಿ ಬಿ ಅಥವಾ ಬಿ ಸಿ. ಓಕೆ, ಟ್ಯಾನ್ ಥೀಟಾದ ವ್ಯಾಲ್ಯೂನ ಸಬ್ಸ್ಟಿಟ್ಯೂಟ್ ಮಾಡಿ ಮಕ್ಕಳೇ. ಟ್ಯಾನ್ ಥೀಟಾ ಎಷ್ಟು? ಅರುವತ್ತು degree is equal to A B ಅಳತೆ ನಾವು ಕಂಡುಹಿಡಿಬೇಕಾಗಿದೆ, ಡಿವೈಡ್ ಬೈ ಬಿ ಸಿ ಹಾಗೆ ಬರ್ಕೊಳ್ಳೋಣ ಮಕ್ಕಳೇ. ಬಿ ಸಿಯನ್ನು ಹಾಗೆ ಬರ್ಕೊಳ್ತಾ ಇದ್ದೀನಿ. ಟ್ಯಾನ್ ಸಿಕ್ಸ್ಟಿ ಅಂದರೆ ನಿಮಗೆ ರೂಟ್ ಮೂರು ಅಂತ ಗೊತ್ತಿದೆ, is equal to A B divide by B C. ಹಾಗೆಯೇ ಎ ಬಿ ಅಳತೆಗೆ ಪರಿಗಣಿಸೋಣ. A B is equal to B ಸಿನಲ್ಲಿ ಕಳಿಸಿದ್ರೆ ಬಿ ಸಿ ರೂಟ್ ಮೂರು ಆಗುತ್ತೆ. ಅಂದರೆ ರೂಟ್ ಮೂರು ಇಂಟು ಬಿ ಸಿ. ಇದನ್ನು ಸಮೀಕರಣ ಒಂದು ಅಂತ ಕರ್ಕೊಂಡು ಮಕ್ಕಳೇ. ಇನ್ನೊಂದು ತ್ರಿಭುಜವನ್ನು ಅಪ್ಲೈ ಮಾಡ್ತಾ ಇದ್ದೀವಿ. ಓಕೆ, ಇನ್ನೊಂದು ತ್ರಿಭುಜ ಎ ಸಿ ಬಿ ಆಗಿದೆ. ಈಗ ಎ ಡಿ ಬಿ ಅನ್ನು ತಗೊಳ್ಳೋಣ ಮಕ್ಕಳ. ತ್ರಿಭುಜ ಎ ಡಿ ಬಿ ಯಲ್ಲಿ ತೀಟ ಎಷ್ಟು ಮಕ್ಕಳೇ? ಮೂವತ್ತು ಡಿಗ್ರಿ. ಟ್ಯಾನ್ ತೀಟ ಅಪ್ಲೈ ಮಾಡೋಣ. Tan theta is equal to A B divide by B D. Tan thirty, tan theta ಅಂದರೆ ಮೂವತ್ತು ಡಿಗ್ರಿ is equal to, ನೋಡಿ, ಎ ಬಿ ಅಂದರೆ ನಾವು ಕಂಡುಹಿಡಿಬೇಕಾಗಿದೆ, ಡಿವೈಡ್ ಬೈ ಬಿ ಡಿ ಅಂದರೆ ಏನು ಮಕ್ಕಳೇ? ಬಿ ಡಿ ಅಂದರೆ ನಾವು ಬದಲಾವಣೆ ಮಾಡ್ಕೊಳ್ಬೋದಾ? ನೋಡಿ, ಬಿ ಡಿ ಅನ್ನೋದು ಇದನ್ನು ಮತ್ತು ಇದನ್ನು ಕೂಡಬೇಕು. ಅಂದರೆ ಡಿ ಸಿ ಮತ್ತು ಬಿ ಸಿಗಳನ್ನು ಕೂಡಿದಾಗ ಬರುತ್ತೆ ಮಕ್ಕಳೇ. ಹಾಗಾಗಿ ಬಿ ಡಿಯನ್ನು ಚೇಂಜ್ ಮಾಡ್ಕೋಬೋದು. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಚೇಂಜ್ ಮಾಡ್ಕೋತೀನಿ ನೋಡಿ ಮಕ್ಕಳೇ. ಟ್ಯಾನ್ ತರ್ಟಿ ಅಂದರೆ ಎಷ್ಟು ಮಕ್ಕಳೇ? One by root three. Root three is equal to A B ಅಂದರೆ ಹಾಗೆ ಬರ್ಕೊಳ್ಳಿ, ಡಿವೈಡ್ ಬೈ ಬಿ ಡಿಯನ್ನು ನಾವು ಚೇಂಜ್ ಮಾಡ್ಬೋದಲ್ಲ.
ಬಿ ಡಿ ಅಂದರೆ ಡಿ ಸಿ ಮತ್ತು ಸಿ ಬಿಗಳನ್ನ ಕೂಡಿ D C plus B C is equal to ನೋಡಿ ಎ ಬಿ ಆಗೇ ಇರಲಿ, ಡಿವೈಡ್ ಬೈ ಡಿ ಸಿ ಅಂದರೆ ಎಷ್ಟಿದೆ ಮಕ್ಕಳ? ಇಪ್ಪತ್ತಿದೆ, ಪ್ಲಸ್ ಬಿ ಸಿ ಹಾಗೆ ಇರಲಿ. ಓಕೆನಾ ಮಕ್ಕಳ? ಇದು ಇದನ್ನು ಈಕ್ವೇಟ್ ಮಾಡ್ಕೊಳ್ಳಿ. ಇಲ್ಲಿ ಓರೆ ಗುಣಾಕಾರವನ್ನು ಮಾಡ್ಕೊಳ್ಳಿ. ಒನ್ ಬೈ ರೂಟ್ ತ್ರೀ ಮತ್ತು ಎ ಬಿ ಬೈ ಇಪ್ಪತ್ತು ಪ್ಲಸ್ ಬಿ ಸಿಯನ್ನು ಇದನ್ನು ಇಲ್ಲಿ ಕಳಿಸಿ ಎ ಬಿ ವ್ಯಾಲ್ಯೂ ಸಿಗುತ್ತೆ ನಿಮಗೆ. ಇಪ್ಪತ್ತು plus B C divide by root three ಹಾಗೆ ಇರಲಿ is equal to A B. ಸರಿ ಮಕ್ಕಳ? Call it as equation two. ನೋಡಿ, ಒಂದು ಮತ್ತು ಎರಡು ಈಕ್ವೇಷನ್ ನೋಡುವಾಗ ಏನನ್ಸುತ್ತೆ ನಿಮಗೆ? ಇದು ಎ ಬಿ ವ್ಯಾಲ್ಯೂನ, ಇದು ಕೂಡ ಎ ಬಿಯ ವ್ಯಾಲ್ಯೂನೇ. ಹಾಗಾದರೆ ಒಂದು ಮತ್ತು ಎರಡರಿಂದ ಎ ಬಿ ಅಂದರೆ ಏನು ಮಕ್ಕಳೇ? ಇಪ್ಪತ್ತು plus B C divide by root three is equal to ಇದನ್ನು ಹಾಗೆ ಬರ್ಕೊಳ್ಳಿ, root three into B C. ನೋಡಿ, ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದ್ರೆ ರೂಟ್ ತ್ರೀನಲ್ಲಿ ಕಳಿಸ್ಬಿಡಿ ಮಕ್ಕಳೇ. ಇಪ್ಪತ್ತು plus B C is equal to root three into root three root nine ಆಗುತ್ತೆ, ಅಂದರೆ ವರ್ಗಮೂಲ ಮೂರು ಬಿ ಸಿ. ಇಲ್ಲಿ ಮೂರು ಬಿ ಸಿ ಇದೆ, ಇಲ್ಲಿ ಒಂದು ಬಿ ಸಿ ಇದೆ, ಇದನ್ನ ಈ ಕಡೆ ತೊಗೊಂಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಈ ಟ್ವೆಂಟಿನ ಹಾಗೆ ಬರ್ಕೊಳ್ಳಿ, is equal to three B C ಇದೆ, ಈ ಬಿ ಸಿನ ಇಲ್ಲಿ ಕಳಿಸ್ತಾ ಇದ್ದೀನಿ, ಮೈನಸ್ ಬಿ ಸಿ ಆಯಿತು. That implies ಇಪ್ಪತ್ತು ಹಾಗೆ ಇರಲಿ, is equal to ಮೂರು ಬಿ ಸಿನಲ್ಲಿ ಒಂದು ಬಿ ಸಿನ ಕಳಿಬೇಕು ಮಕ್ಕಳೇ. ಎಷ್ಟು ಬಿ ಸಿ ಆಯಿತು? ಟು ಬಿ ಸಿ ಆಯಿತು. Is equal to ನೋಡಿ ಟು ಇಲ್ಲಿ ಗುಣಿಸ್ತಾ ಇದೆ, ಇಪ್ಪತ್ತನ್ನು ಭಾಗಿಸುತ್ತೆ. B C is equal to ಎರಡರಿಂದ ಇಪ್ಪತ್ತನ್ನು ಭಾಗಿಸಿದ್ರೆ ಹತ್ತು ಆವರ್ತಿ ಹೋಗುತ್ತೆ ಮಕ್ಕಳೇ. ಬಿ ಸಿ ಎಷ್ಟು ಬಂತು ಮಕ್ಕಳೇ? ಹತ್ತು ಮೀಟರ್ ಬಂತು. ಸರಿನಾ? There four B ಸಿನೇನು ಮಕ್ಕಳೇ? ಕಾಲುವೆಯ ಅಗಲ, ಕಾಲುವೆಯ ಅಗಲ B C is equal to ಹತ್ತು ಮೀಟರ್ ಆಗಿದೆ. ಈಗ ಪ್ರಸ ಗೋಪುರದ ದೂರದರ್ಶನ ಗೋಪುರದ ಎತ್ತರವನ್ನು ಕೇಳಿದರೆ, ಗೋಪುರದ ಎತ್ತರ, ಗೋಪುರದ ಎತ್ತರ A B, A B is equal to ನೋಡಿ ಸಮೀಕರಣ ಒಂದನ್ನು ಅಬ್ಸರ್ವ್ ಮಾಡಿ ಮಕ್ಕಳೇ. ಎ ಬಿ ಅನ್ನೋದು ಗೋಪುರದ ಎತ್ತರ ಆಗಿರುತ್ತೆ, root three into B C ಅದನ್ನು ತಗೋಣ, root three into B C. ಈಗಾಗಲೇ ನಾವು ಬಿ ಸಿಯನ್ನು ಕಂಡುಹಿಡ್ಕೊಂಡಿದ್ದೀವಿ, ಇಲ್ಲಿಗೆ ಸಬ್ಸ್ಟಿಟ್ಯೂಟ್ ಮಾಡೋಣ. ರೂಟ್ ತ್ರೀ ಇಂಟು ಹತ್ತು, ಇದನ್ನು ಆಲ್ಟರ್ನೇಟ್ ಮಾಡಿ ಬರಿತಾ ಇದ್ದೀನಿ. A B is equal to ಹತ್ತು ರೂಟ್ ಮೂರು ಮೀಟರ್ ಗೋಪುರದ ಎತ್ತರವಾಗಿರುತ್ತೆ. ಓಕೆ ಮಕ್ಕಳೇ, ಹನ್ನೆರಡನೇ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ ಮಕ್ಕಳೇ. ಏಳು ಮೀಟರ್ ಎತ್ತರದ ಕಟ್ಟಡದ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನ ಅರುವತ್ತು ಡಿಗ್ರಿ ಮತ್ತು ಅದರ ಪಾದಕ್ಕೆ ಅವನತ ಕೋನವು ನಲವತ್ತೈದು ಡಿಗ್ರಿ ಆಗಿದೆ. ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ ಅಂತ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ ಮಕ್ಕಳೇ. ಈಗ ನಾವೊಂದು ಚಿತ್ರವನ್ನು ಹಾಕೋಣ. ನೆಲದ ಮೇಲೆ, ಇದು ನೆಲ ಆಗಿರಲಿ ಮಕ್ಕಳೇ, ನೆಲದ ಮೇಲೆ ಒಂದು ಕಟ್ಟಡ ಇದೆ. ಎಷ್ಟು ಮೀಟರ್ ಕಟ್ಟಡ ಮಕ್ಕಳೇ? ಏಳು ಮೀಟರ್ ಎತ್ತರದ ಒಂದು ಕಟ್ಟಡ ಇದೆ ಅಂತ ಅಂದ್ಕೊಳ್ಳೋಣ, ಸರಿನಾ? ಏಳು ಮೀಟರ್ ಕಟ್ಟಡದ ಎತ್ತರ ಎ ಬಿ. ನೋಡಿ, ಎ ಬಿ ಅನ್ನೋದು ಕಟ್ಟಡದ ಎತ್ತರ ಆಗಿರಲಿ, ಏಳು ಮೀಟರ್ ಇದೆ ಅಂತ ಅಂದ್ಕೊಳ್ಳೋಣ. ಈ ಬಿಂದುವಿನಿಂದ ಅಂದರೆ ಒಂದು ಗೋಪುರದ ಮೇಲ್ತುದಿಯನ್ನು ನೋಡ್ತಾ ಇದ್ದಾರೆ. ಹಾಗಾದರೆ ಗೋಪುರ ಎ ಬಿಗಿಂತ ದೊಡ್ಡದಾಗಿರುತ್ತೆ. ಒಂದು ಚಿತ್ರವನ್ನು ಬರ್ಕೊಳ್ತಾ ಇದ್ದೀನಿ ನೋಡಿ. ಸಿ ಡಿ ಅನ್ನೋದು ಗೋಪುರದ ಎತ್ತರ ಆಗಿರಲಿ ಮಕ್ಕಳೇ. ಎ ಅನ್ನೋದು ಕಟ್ಟಡದ ಮೇಲಿನ ಒಂದು ಬಿಂದು ಆಗಿರಲಿ. ಗೋಪುರದ ಮೇಲ್ತುದಿ ಸಿ ಆಗಿರುತ್ತೆ ಮಕ್ಕಳೇ. ಸಿಯನ್ನು ನೋಡಿದಾಗ ಉನ್ನತ ಕೋನ ಅರುವತ್ತು ಡಿಗ್ರಿ ಆಗುತ್ತೆ, ಸರಿನಾ ಮಕ್ಕಳ? ಅದಕ್ಕೂ ಮುಂಚೆ ಎ ಇಂದ ಸಿ ಡಿಯನ್ನು ನೋಡಿದಾಗ, ನೇರವಾಗಿ ನೋಡಿದಾಗ ದೃಷ್ಟಿರೇಖೆಯನ್ನು ನಾವಿಲ್ಲಿ ಪರಿಗಣಿಸೋಣ ಮಕ್ಕಳೇ. ನೋಡಿ, ಕ್ಷಿತಿಜ ರೇಖೆ, ಇಲ್ಲಿ ಒಂದು ಪಾಯಿಂಟನ್ನು ತಗೊಳ್ಳೋಣ, M. Okay, A M D B ಇದು ಆಯತಾಕೃತಿಗೆ ಹೋಲುತ್ತೆ. ಹಾಗಾದರೆ ಎ ಎಮ್ ಎಷ್ಟಿರುತ್ತೋ ಬಿ ಡಿ ಕೂಡ ಅಷ್ಟೇ ಇರುತ್ತೆ ಅನ್ನೋದು ಗೊತ್ತಾಗಬೇಕು. ಎ ಬಿ ಎಷ್ಟಿರುತ್ತೋ ಎಮ್ ಡಿ ಕೂಡ ಅಷ್ಟೇ ಇರುತ್ತೆ ಅಂತ ಗೊತ್ತಾಗಬೇಕು ಮಕ್ಕಳೇ. ಹಾಗಾದರೆ ಎ ಬಿ ಏಳು ಮೀಟರ್ ಇರೋದ್ರಿಂದ ಎಮ್ ಡಿ ಕೂಡ ಏಳು ಮೀಟರ್ ಇರುತ್ತೆ. ಈಗ ಎ ಬಿ ಅನ್ನೋದೇನು ಮಕ್ಕಳೇ? ಕಟ್ಟಡ, ಕಟ್ಟಡದ ಎತ್ತರ ಆಗಿದೆ. ಎಷ್ಟು ಮೀಟರ್ ಕೊಟ್ಟಿದ್ದಾರೆ? ಏಳು ಮೀಟರ್ ಅಂತ ಗೊತ್ತು. ಹಾಗಾದರೆ ಎ ಬಿ ಎಷ್ಟಿರುತ್ತೋ ಎಮ್ ಡಿ ಕೂಡ ಅಷ್ಟೇ ಇರುತ್ತೆ ಅಂತಲೂ ಕೂಡ ಗೊತ್ತಾಗಬೇಕು. A B is equal to M D is equal to ಏಳು ಮೀಟರ್ ಅನ್ನೋದು. ನಂತರ ಸಿ ಡಿ ಅನ್ನೋದೇನು ಮಕ್ಕಳೇ? ಸಿ ಡಿ ಅನ್ನೋದು ಗೋಪುರದ ಎತ್ತರ, ಹೌದಲ್ವಾ? ಗೋಪುರದ ಎತ್ತರ ಆಗಿರುತ್ತೆ. ಇಲ್ಲಿ ನೋಡಿ, ಎ ಎಮ್ ಡಿ ಬಿ ಅನ್ನೋದು ಆಯತ ಆಗಿರೋದ್ರಿಂದ ಎ ಎಮ್ ಮತ್ತು ಬಿ ಡಿನೂ ಕೂಡ ಸಮ ಆಗಿರುತ್ತೆ ಅನ್ನೋದು ಒಂದು ಪಾಯಿಂಟನ್ನು ಇಲ್ಲಿ ಬರ್ಕೊಂಡ್ಬಿಡ್ತೀನಿ. A M is equal to B D. ಈಗ ಲೆಕ್ಕದ ಪ್ರಕಾರ ಏಳು ಮೀಟರ್ ಎತ್ತರದ ಕಟ್ಟಡದ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ, ನೋಡಿ ಸಿ ಪಾಯಿಂಟಿಗೆ ಉನ್ನತ ಕೋನ ಎಷ್ಟಾಗುತ್ತಂತೆ? ಅರುವತ್ತು ಮೀಟರ್ ಆಗುತ್ತೆ, ಸರಿ, ಅರುವತ್ತು ಡಿಗ್ರಿ ಆಗುತ್ತೆ. ನೋಡಿ, ಇಲ್ಲಿಂದ ಇಲ್ಲಿಗೆ ಅರುವತ್ತು ಡಿಗ್ರಿ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ನಂತರ ಅದರ ಪಾದಕ್ಕೆ ನೋಡಿ, ಇಲ್ಲಿಂದ ಇಲ್ಲಿಗೆ ಅವನತ ಕೋನ ಎಷ್ಟಾಗುತ್ತೆ? ನಲವತ್ತೈದು ಡಿಗ್ರಿ ಆಗುತ್ತಂತೆ. ನೋಡಿ, ಎ ಇಂದ ಡಿಗೆ ನೋಡಿದಾಗ ಎಷ್ಟಾಗುತ್ತೆ ಮಕ್ಕಳೇ? ನಲವತ್ತ ಐದು ಡಿಗ್ರಿ ಆಗುತ್ತೆ. ಇಲ್ಲಿ ನೋಡಿ ಮಕ್ಕಳೇ, ಎಮ್ ಎ ಡಿ ಕೋನ ಎಮ್ ಎ ಡಿ ಕೋನ ಎ ಡಿ ಬಿ ಕೋನಕ್ಕೆ ಸಮ, ಕೋನ ಎ ಡಿ ಬಿ ಕೋನಕ್ಕೆ ಸಮ. ಯಾಕೆ ಮಕ್ಕಳೇ? ಪರ್ಯಾಯ ಕೋನಗಳಾಗತ್ತೆ. ಎ ಎಮ್ ಡಿ ಬಿ ಆಯತ ಆಗಿರೋದ್ರಿಂದ, ಎ ಎಮ್ ಬಿ ಡಿಗೆ ಸಮಾಂತರ ಆಗಿರೋದ್ರಿಂದ ಎಮ್ ಎ ಬಿ ಮತ್ತು ಎ ಡಿ ಬಿ ಕೋನಗಳು ಪರ್ಯಾಯ ಕೋನಗಳಾಗತ್ತೆ ಮಕ್ಕಳೇ. ಝೆಡ್ ಶೇಪಲ್ಲಿ ಬರುತ್ತೆ ನೋಡಿ. ಹಾಗಾಗಿ ಇವು ಪರ್ಯಾಯ ಕೋನಗಳಾಗತ್ತೆ. ಹಾಗಾದರೆ ಇಲ್ಲಿ ನಲವತ್ತೈದು ಡಿಗ್ರಿ ಇರುತ್ತೆ ಅಂತ ತಗೊಳ್ಳೋಣ ಮಕ್ಕಳೇ. ಈಗ ತ್ರಿಭುಜ ಎ ಬಿ ಡಿನ ತಗೊಂಡಾಗ ಇಲ್ಲಿ ತೀಟ ನಲವತ್ತೈದು ಡಿಗ್ರಿ ಇದೆ. ಇದನ್ನು ಪರಿಗಣಿಸೋಣ. ಈಗ ತ್ರಿಭುಜ ಎ ಬಿ ಡಿಯಲ್ಲಿ ತೀಟ ಎಷ್ಟು ಮಕ್ಕಳೇ? ನಲವತ್ತ ಐದು ಡಿಗ್ರಿ. ಸರಿನಾ? ಟ್ಯಾನ್ ತೀಟವನ್ನು ಅಪ್ಲೈ ಮಾಡ್ಬೋದು. Tan theta is equal to ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು. ಅಭಿಮುಖ ಬಾಹು ಯಾವುದು ಮಕ್ಕಳೇ? ಎ ಬಿ. ತೀಟಾಗೆ ಎದುರುಗಡೆಗಿರುವಂಥ ಬಾಹು ಎ ಬಿ ಆಗಿದೆ, ಡಿವೈಡೆಡ್ ಬೈ ಪಾರ್ಶ್ವಬಾಹು ಬಿ ಡಿ ಆಗಿದೆ. ಟ್ಯಾನ್ ತೀಟಾ ಅಂದರೆ ಎಷ್ಟು ಡಿಗ್ರಿ? ಫಾರ್ಟಿ ಫೈವ್ ಡಿಗ್ರಿ ಅಂತ ಕೊಟ್ಟಿದ್ದಾರೆ. Is equal to A B ಅಳತೆ ನಮಗೆ ಗೊತ್ತಿದೆ ನೋಡಿ ಮಕ್ಕಳೇ, ಏಳು metre divide by B D ಅಳತೆಯನ್ನು ನಾವಿಲ್ಲಿ ಕಂಡುಹಿಡಿಯಬೇಕಾಗತ್ತೆ. ಬಿ ಡಿ ಟ್ಯಾನ್ ನಲವತ್ತೈದರ ವ್ಯಾಲ್ಯೂ ನಿಮಗೆ ಒಂದು ಅಂತ ಗೊತ್ತಿದೆ. Is equal to ಏಳು ಡಿವೈಡ್ ಬೈ ಬಿ ಡಿನ ಹಾಗೆ ಬರ್ಕೊಳ್ಳಿ. ಬಿ ಡಿನ ಇಲ್ಲಿ ಗುಣಿಸಿದ್ರೆ B D into one B D ಆಗುತ್ತೆ. Is equal to ಏಳು ಮೀಟರ್. ಸರಿ ಮಕ್ಕಳ, ಬಿ ಡಿ ಅನ್ನೋದು ಎ ಎಮ್ಮಿಗೆ ಸಮ ಅಂತ ನಿಮಗೆ ಗೊತ್ತಿದೆ. ಬಿ ಡಿ ಅನ್ನೋದು ಎ ಎಮ್ಮಿಗೆ ಸಮ ಅಂತ ಗೊತ್ತಿದೆ. ಹಾಗಾದರೆ B D is equal to ಏಳು metre is equal to A M ಅಂತ ಬರ್ಕೊಳ್ಳ. ನೋಡಿ, ಸಮೀಕರಣ ಒಂದನ್ನು ತಗೊಂಡ್ರೆ ನಿಮಗಿಲ್ಲಿ ಎ ಎಮ್ನ ವ್ಯಾಲ್ಯೂ ಸಿಕ್ಕಿದೆ. ಈಗ ಮತ್ತೊಂದು ತ್ರಿಭುಜವನ್ನು ಪರಿಗಣಿಸೋಣ ಮಕ್ಕಳೇ. ತ್ರಿಭುಜ ಸಿ ಎ ಎಮ್ನಲ್ಲಿ ಸಿ ಎ ಎಮ್ನಲ್ಲಿ ತೀಟ ಎಷ್ಟಿದೆ ಮಕ್ಕಳೇ? ಅರುವತ್ತು ಡಿಗ್ರಿ ಇದೆ. ನೋಡಿ ಮಕ್ಕಳೇ, tan forty five degree one is equal to ಏಳು ಬೈ ಬಿ ಡಿ ಆಯಿತು. ಇದನ್ನು ಹಾಗೆ ಬರ್ಕೊಂಡಿದ್ದೀವಿ. ನಂತರ ಬಿ ಡಿನ ಒಂದು ಗುಣಿಸಿದ್ದು B D is equal to ಏಳನ್ನ ಹಾಗೆ ಬರ್ಕೊಂಡಿದ್ದೀನಿ. ಬಿ ಡಿ ಅನ್ನೋದು ಎ ಎಮ್ಗೆ ಸಮ ಅಂತ ಗೊತ್ತಾಗಿದೆ. ನಂತರ ತ್ರಿಭುಜ ಸಿ ಎ ಎಮ್ ತೊಗೊಂಡಿದ್ದೀನಿ. ತ್ರಿಭುಜ ಸಿ ಎ ಎಮ್ನಲ್ಲಿ ತೀಟಾ is equal to ಎಷ್ಟು? ಅರುವತ್ತು ಡಿಗ್ರಿಯನ್ನು ತೊಗೊಂಡಿದ್ದೀನಿ. ಇದಕ್ಕೂ ಕೂಡ ನಾವು ಟ್ಯಾನ್ ತೀಟವನ್ನು ಅಪ್ಲೈ ಮಾಡಿದ್ರೆ tan theta is equal to ಅಭಿಮುಖ ಬಾಹು ಸಿ ಎಮ್ ಆಗುತ್ತೆ ಡಿವೈಡ್ ಬೈ ಪಾರ್ಶ್ವಬಾಹು ಎ ಎಮ್ ಆಗುತ್ತೆ ಮಕ್ಕಳೇ. ಈಗ ಆಲ್ರೆಡಿ ನಿಮಗೆ ಎ ಎಮ್ನ ವ್ಯಾಲ್ಯೂ ಗೊತ್ತಿದೆ ಏಳು ಅಂತ. ಓಕೆ, ಟ್ಯಾನ್ ಥೀಟಾ ವ್ಯಾಲ್ಯೂ ಎಷ್ಟು? ಅರುವತ್ತು degree is equal to C ಎಮ್ನ value ಗೊತ್ತಿದೆಯಾ? ನಾವೀಗ ಕಂಡುಹಿಡಿಬೇಕಾಗಿರೋದು ಅದನ್ನೇ ಮಕ್ಕಳೇ. Divide by A B value ಎಷ್ಟು? ಸಾರಿ, ಎ ಎಮ್ನ ವ್ಯಾಲ್ಯೂ ಎಷ್ಟು? ಏಳು. ಅದನ್ನು ಇಲ್ಲಿ ಆದೇಶ ಮಾಡ್ತಾ ಇದ್ದೀನಿ. ಟ್ಯಾನ್ ಸಿಕ್ಸ್ಟಿ ಅಂತಂದರೆ ನಮಗೆ ರೂಟ್ ತ್ರೀ ಅಂತ ಗೊತ್ತಿದೆ, is equal to C M divide by ಏಳು. ಏಳನ್ನು ಇಲ್ಲಿ ಕಳಿಸಿ ಮಕ್ಕಳೇ, ಏಳು ರೂಟ್ ಮೂರು is equal to C M ಆಗುತ್ತೆ. ನೋಡಿ, ಸಿ ಎಮ್ನ ವ್ಯಾಲ್ಯೂ ನಿಮಗೆ ಸಿಕ್ಕಿದೆ. ಈಗ ಈಗ ಕಂಡುಹಿಡಿಯಕ್ಕೆ ಕೇಳಿರುವಂಥದ್ದು ಏನು ಮಕ್ಕಳೇ? ಗೋಪುರದ ಎತ್ತರ. ಗೋಪುರದ ಎತ್ತರ ಯಾವುದು? C D. C D ಅಳತೆ ನಿಮಗೆ ಗೊತ್ತಿರುತ್ತೆ. C D is equal to ನೋಡಿ ಸಿ ಎಮ್ ಮತ್ತು ಎಮ್ ಡಿಗಳನ್ನ ಕೂಡಬೇಕು. ಸರಿ ಮಕ್ಕಳ, ಸಿ ಎಮ್ ಪ್ಲಸ್ ಎಮ್ ಡಿನ ಕೂಡಿದ್ರೆ ನಿಮಗೇನು ಸಿಗುತ್ತೆ? ಗೋಪುರದ ಎತ್ತರ ಸಿಗುತ್ತೆ. Is equal to C ಎಮ್ನ value ಇಲ್ಲಿ ಬಂದಿದೆ ನಿಮಗೆ ಏಳು ರೂಟ್ ಮೂರು ಪ್ಲಸ್ ಎಮ್ ಡಿಯ ವ್ಯಾಲ್ಯೂ ಎಷ್ಟು ಮಕ್ಕಳೇ? ನೋಡಿ, ಎಮ್ ಡಿಯ ವ್ಯಾಲ್ಯೂ ಎ ಬಿಯ ವ್ಯಾಲ್ಯೂಗೆ ಸಮ, ಅಂದರೆ ಏಳು ಮೀಟರ್ ಅಂತ ಅವ್ರು ಕೊಟ್ಟಿರೋದ್ರಿಂದ ಎಮ್ ಡಿಯ ವ್ಯಾಲ್ಯೂ ಕೂಡ ಎಷ್ಟು? ಏಳು ಅಂತ. Is equal to ನೋಡಿ ಏಳು ರೂಟ್ ಮೂರು ಅಭಾಗಲಬ್ಧ ಸಂಖ್ಯೆ, ಏಳು ಅನ್ನೋದು ಭಾಗಲಬ್ಧ ಸಂಖ್ಯೆ, ಇವೆರಡನ್ನು ನೇರವಾಗಿ ಕೂಡೋ ಹಾಗಿಲ್ಲ. ಏಳು ಅನ್ನೋದು ಎರಡು ಕಡೆ ಇರೋದ್ರಿಂದ ಸಾಮಾನ್ಯ ಅಪವರ್ತನವನ್ನಾಗಿ ಹೊರಗಡೆ ತೆಗೀರಿ. ಏಳು, ಇಲ್ಲಿ ಉಳಿದಿದ್ದು ರೂಟ್ ಮೂರು ಪ್ಲಸ್ ಇಲ್ಲಿ ಉಳಿದಿದ್ದು ಒಂದು. ನೋಡಿ, ಸಿ ಡಿ ಅನ್ನೋದು ಗೋಪುರದ ಎತ್ತರ ಆಗಿರುತ್ತೆ ಮಕ್ಕಳೇ. There four ಗೋಪುರದ ಎತ್ತರ ಏಳು ಇಂಟು ರೂಟ್ ಮೂರು ಪ್ಲಸ್ ಒಂದು ಮೀಟರ್ ಆಗಿದೆ. ಓಕೆನಾ ಮಕ್ಕಳೇ?